ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನೋಡ್ಕೊಂಬರೋಣ. ನಾಳೆ ಸಂಭವಿಸಲಿದೆ ಈ ವರ್ಷದ ಮೊದಲ ಸೂರ್ಯಗ್ರಹಣ. ಗ್ರಹಣದ ದಿನ ಮಕ್ಕಳನ್ನು ಈ ರೀತಿ ಸುರಕ್ಷಿತಗೊಳಿಸಿ. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಸೂರ್ಯಗ್ರಹಣ ಇಪ್ಪತ್ತೊಂಬತ್ತರಂದು ಸಂಭವಿಸಲಿದೆ. ಇದು ಭಾಗಶಃ ಸೂರ್ಯಗ್ರಹಣವಾಗಿದೆ. ಇದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಂಭವಿಸುವ ಎರಡು ಸೂರ್ಯಗ್ರಹಣಗಳಲ್ಲಿ ಒಂದಾಗಿದೆ. ಈ ಸೂರ್ಯಗ್ರಹಣವು ವಿಶ್ವದ ಕೆಲವು ಭಾಗಗಳಲ್ಲಿ ಮಾತ್ರ ಗೋಚರಿಸುತ್ತದೆ. ಗ್ರಹಣದ ಸಮಯದಲ್ಲಿ ಆಹಾರವು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ ಎಂದು ನಂಬಲಾಗುವುದರಿಂದ ಗ್ರಹಣ ಸಮಯದಲ್ಲಿ ತಿನ್ನುವುದನ್ನು ತಪ್ಪಿಸಬೇಕು. ಆದ್ದರಿಂದ ಗ್ರಹಣ ಪ್ರಾರಂಭವಾಗುವ ಮೊದಲು ಮಕ್ಕಳಿಗೆ ಪೂರ್ಣ ಊಟವನ್ನು ನೀಡಿ. ಇದರಿಂದ ಗ್ರಹಣ ಸಮಯದಲ್ಲಿ ಅವರು ಹಸಿವಿನಿಂದ ಬಳಲುವುದಿಲ್ಲ. ಮಕ್ಕಳನ್ನು ಹೈಡ್ರೀಕರಿಸಿ. ಗ್ರಹಣದ ಸಮಯದಲ್ಲಿ ಮಕ್ಕಳನ್ನು ಚೆನ್ನಾಗಿ ಹೈಡ್ರೇಟ್ ಆಗಿಸಿ. ಸಾಧ್ಯವಾದರೆ ಅವರಿಗೆ ಹಣ್ಣಿನ ರಸ ಅಥವಾ ಎಳನೀರನ್ನು ನೀಡಿ. ಇದರಿಂದ ಅವರು ಹೈಡ್ರೇಟ್ ಆಗಿ ಉಳಿಯುತ್ತಾರೆ. ಸೌರ ವಿಕಿರಣದಿಂದ ರಕ್ಷಣೆ. ಗ್ರಹಣದ ಸಮಯದಲ್ಲಿ ಸೂರ್ಯನಿಂದ ಹೊರಸೂಸುವ ಹಾನಿಕಾರಕ ಕಿರಣಗಳು ಮಗುವಿನ ಸೂಕ್ಷ್ಮ ಕಣ್ಣುಗಳಿಗೆ ಹಾನಿಯನ್ನುಂಟು ಮಾಡುತ್ತವೆ. ಆದ್ದರಿಂದ ಮಗು ಗ್ರಹಣವನ್ನು ನೋಡಲು ಒತ್ತಾಯಿಸುತ್ತಿದ್ದರೆ ಸುರಕ್ಷಿತ ಸೌರ ಕನ್ನಡಕವನ್ನು ಧರಿಸಿದ ನಂತರವೇ ಅದನ್ನು ನೋಡಲು ಬಿಡಿ. ಸಾಮಾನ್ಯ ಸನ್ ಗ್ಲಾಸ್ ಮೂಲಕ ಮಕ್ಕಳಿಗೆ ಸೂರ್ಯಗ್ರಹಣವನ್ನು ನೋಡಲು ಅವಕಾಶ ನೀಡಬೇಡಿ. ಮಕ್ಕಳಿಗೆ ಗ್ರಹಣವನ್ನು ನೇರವಾಗಿ ನೋಡಲು ಅವಕಾಶ ನೀಡಬೇಡಿ. ಮಕ್ಕಳ ಕಣ್ಣಿನ ಅಂಗಾಂಶಗಳು ತುಂಬ ಸೂಕ್ಷ್ಮವಾಗಿರುತ್ತವೆ. ಆದ್ದರಿಂದ ಅವರು ಯಾವುದೇ ರಕ್ಷಣೆ ಇಲ್ಲದೆ ಸೂರ್ಯಗ್ರಹಣವನ್ನು ನೇರವಾಗಿ ನೋಡುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಅದನ್ನು ವೀಕ್ಷಿಸಲು ಭದ್ರತಾ ಕನ್ನಡಿಗಳನ್ನು ಅಥವಾ ವಿಶೇಷ ಸಾಧನಗಳನ್ನು ಬಳಸಿ. ಚಂದ್ರಗ್ರಹಣವನ್ನು ಬರೀ ಕಣ್ಣಿನಿಂದ ನೋಡಬಹುದು, ಆದರೆ ಸೂರ್ಯಗ್ರಹಣವನ್ನು ನೇರವಾಗಿ ನೋಡುವುದು ಅಪಾಯಕಾರಿ. ಗ್ರಹಣದ ಸಮಯದಲ್ಲಿ ಹೊರಗೆ ಆಟವಾಡಲು ಒತ್ತಾಯಿಸುವುದು. ಗ್ರಹಣದ ಸಮಯದಲ್ಲಿ ಮಕ್ಕಳು ಹೊರಗೆ ಆಟವಾಡಲು ಒತ್ತಾಯಿಸಿದರೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಅವರ ಸುರಕ್ಷತೆಗಾಗಿ ನೀವು ಹೆಚ್ಚುವರಿ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳಬೇಕು. ಒಳಾಂಗಣ ಆಟಗಳನ್ನು ಆಡಲು ಅವರಿಗೆ ಹೇಳಿ. ರಕ್ಷಣೆ ಇಲ್ಲದೆ ಸೂರ್ಯಗ್ರಹಣವನ್ನು ನೋಡುವುದರಿಂದ ಕಣ್ಣುಗಳಲ್ಲಿ ಸುಟ್ಟ ಗಾಯಗಳು ಮತ್ತು ಶಾಶ್ವತ ಹಾನಿಯನ್ನುಂಟು ಮಾಡುತ್ತದೆ.
ಕೊನೆಯದಾಗಿ, ಸೂರ್ಯಗ್ರಹಣ ಎಲ್ಲಿ ಗೋಚರಿಸುತ್ತದೆ? ಸೂರ್ಯಗ್ರಹಣವು ಏಷ್ಯಾ, ಆಫ್ರಿಕಾ, ಯುರೋಪ್, ಅಂಟ್ಲಾಂಟಿಕ್ ಮಹಾಸಾಗರ, ಆರ್ಕ್ಟಿಕ್ ಮಹಾಸಾಗರ, ಉತ್ತರ ಅಮೇರಿಕ ಮತ್ತು ದಕ್ಷಿಣ ಅಮೇರಿಕಾದಲ್ಲಿ ಸೂರ್ಯಗ್ರಹಣ ಗೋಚರಿಸಲಿದೆ. ವಿಶೇಷವಾಗಿ ಉತ್ತರ ಅಮೇರಿಕಾದಲ್ಲಿ ಇದು ಸೂರ್ಯೋದಯದಲ್ಲಿ ಸಂಭವಿಸುತ್ತದೆ. ಆದ್ದರಿಂದ ಅಲ್ಲಿನ ಜನರು ಅದನ್ನು ಸಾಧ್ಯವಾದಷ್ಟು ಉತ್ತಮ ರೀತಿಯಲ್ಲಿ ನೋಡಲು ಸಾಧ್ಯವಾಗುತ್ತದೆ. ಆದರೆ ಈ ಗ್ರಹಣ ಭಾರತದಲ್ಲಿ ಗೋಚರಿಸುವುದಿಲ್ಲ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.